ಹಾಯ್ ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಜ್ಞಾನ ಭಂಡಾರ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಬಾಗ್ಲಾಮುಖಿಯು ಹಿಂದೂ ಧರ್ಮದಲ್ಲಿನ ದಶಮಹಾವಿದ್ಯೆಗಳಲ್ಲಿ ಒಬ್ಬಳು. ದೇವಿ ಬಗಲಾಮುಖಿಯು ಭಕ್ತನ ತಪ್ಪು ಗ್ರಹಿಕೆಗಳನ್ನು ಮತ್ತು ಭ್ರಮೆಗಳನ್ನು ತನ್ನ ಕವಚದಿಂದ ಹೊಡೆದು ಹಾಕುತ್ತಾಳೆ. ಬಗಲ ಎಂಬ ಪದವು ವಾಲ್ಗ ಅಂದರೆ ಲಗಾಮು ಅಥವಾ ನಿಯಂತ್ರಣ ಎಂಬ ಪದದಿಂದ ಬಂದಿದೆ. ಇದು ವಗ್ಲಾ ಮತ್ತು ನಂತರ ಬಗ್ಲಾ ಆಯಿತು. ದೇವಿಗೆ ನೂರ ಎಂಟು ವಿಭಿನ್ನ ಹೆಸರುಗಳಿವೆ. ಕೆಲವರು ಅವಳನ್ನು ಸಾವಿರದ ನೂರ ಎಂಟು ಹೆಸರುಗಳಿಂದ ಕರೆಯುತ್ತಾರೆ. ಬಗಲಾಮುಖಿಯನ್ನ ಸಾಮಾನ್ಯವಾಗಿ ಉತ್ತರ ಭಾರತದಲ್ಲಿ ಪೀತಾಂಬರಿ ಎಂದು ಕರೆಯಲಾಗುತ್ತದೆ. ಇದು ಹಳದಿ ಬಣ್ಣ ಅಥವಾ ಚಿನ್ನದ ಬಣ್ಣಕ್ಕೆ ಸಂಬಂಧಿಸಿದ ದೇವತೆ. ಇವಳು ಚಿನ್ನದ ಸಿಂಹಾಸನದ ಮೇಲೆ ವಿವಿಧ ಆಭರಣಗಳಿಂದ ಅಲಂಕರಿಸಲ್ಪಟ್ಟ ಸ್ತಂಭಗಳನ್ನು ಹೊಂದಿದ್ದಾಳೆ. ಇದು ಭಕ್ತನಿಗೆ ಅಂತಿಮ ಜ್ಞಾನವನ್ನು ನೀಡಬಲ್ಲದು ಎಂದು ಸಂಕೇತಿಸುತ್ತದೆ. ಮತ್ತೊಂದು ವ್ಯಾಖ್ಯಾನವು ಅವಳ ಹೆಸರನ್ನ ಕಲ್ಯಾಣಿ ಎಂದು ಅನುವಾದಿಸುತ್ತದೆ. ಕುಬ್ಜಿಕಾ ತಂತ್ರದಲ್ಲಿ ಬಗಲ ಎಂಬ ಹೆಸರಿನ ಅರ್ಥದ ಮತ್ತೊಂದು ವ್ಯಾಖ್ಯಾನದ ಉಲ್ಲೇಖವಿದೆ. ಪಠ್ಯದ ಆರಂಭಿಕ ಅಧ್ಯಾಯದಲ್ಲಿ ಒಂದು ಪದ್ಯವಿದೆ. ಬಕರೆ ಬರುಣಿ ದೇವಿ ಗಕರೆ ಸಿದ್ಧಿತ ಸ್ಮೃತ ಲಕರೆ ಪೃಥಿವಿ ಚೈಬಾ ಚೈತನ್ಯ ಪ್ರಕೃತಿತ. ಬಾ ಹೆಸರಿನ ಮೊದಲ ಅಕ್ಷರ ಬಗಲ ಅಂದರೆ ಬರುಣಿ ಅಥವಾ ರಾಕ್ಷಸನನ್ನ ಸೋಲಿಸಲು ಅಮಲೇರಿದ ಮನಸ್ಥಿತಿಯಿಂದ ತುಂಬಿದವಳು. ಗ ಎರಡನೇ ಅಕ್ಷರ ಮಾನವರಿಗೆ ಎಲ್ಲ ರೀತಿಯ ದೈವಿಕ ಶಕ್ತಿಗಳನ್ನು ಅಥವಾ ಸಿದ್ಧಿಗಳನ್ನು ಮತ್ತು ಯಶಸ್ಸನ್ನು ನೀಡುವವಳು ಎಂದರ್ಥ. ಮೂರನೆಯ ಅಕ್ಷರವಾದ ಲ ಎಂದರೆ ಭೂಮಿಯಂತಹ ಎಲ್ಲ ರೀತಿಯ ಸುಸ್ಥಿರ ಶಕ್ತಿಗಳ ಅಡಿಪಾಯ ಮತ್ತು ಸ್ವಯಂ ಪ್ರಜ್ಞೆ. ದೇವಿಯ ವಿವರಣೆಗಳು ವಿವಿಧ ಗ್ರಂಥಗಳಲ್ಲಿ ಕಂಡುಬರುತ್ತವೆ. ದ್ವಿಭುಜ ಚಿತ್ರಣವು ಹೆಚ್ಚು ಸಾಮಾನ್ಯವಾಗಿದೆ. ಇದನ್ನ ಸೌಮ್ಯ ರೂಪ ಎಂದು ವಿವರಿಸಲಾಗಿದೆ. ಅವಳು ತನ್ನ ಬಲಗೈಯಲ್ಲಿ ಕೋಲನ್ನ ಹಿಡಿದು ರಾಕ್ಷಸನನ್ನ ಹೊಡೆಯುತ್ತಾಳೆ. ತನ್ನ ಎಡಗೈಯಲ್ಲಿ ಅವನ ನಾಲಿಗೆಯನ್ನ ಎಳೆಯುತ್ತಾಳೆ. ಈ ಚಿತ್ರವನ್ನ ಕೆಲವೊಮ್ಮೆ ಸ್ತಂಭನದ ಪ್ರದರ್ಶನ ಎಂದು ಅರ್ಥೈಸಲಾಗುತ್ತದೆ. ಶತ್ರುವನ್ನ ಮೂಕ ವಿಸ್ಮಿತಗೊಳಿಸುವ ಅಥವಾ ಮೌನವಾಗಿಸುವ ಶಕ್ತಿ. ಬಗಲಾಮುಖಿಯ ಭಕ್ತರು ಅವಳನ್ನ ಪೂಜಿಸುವ ವರಗಳಲ್ಲಿ ಇದು ಒಂದು. ಇತರ ಮಹಾವಿದ್ಯಾ ದೇವತೆಗಳು ಶತ್ರುಗಳನ್ನು ಸೋಲಿಸಲು ಉಪಯುಕ್ತವಾದ ಇದೇ ರೀತಿಯ ಶಕ್ತಿಯನ್ನ ಪ್ರತಿನಿಧಿಸುತ್ತಾರೆ ಎಂದು ಹೇಳಲಾಗುತ್ತದೆ. ಅವರ ಆರಾಧಕರು ವಿವಿಧ ಆಚರಣೆಗಳ ಮೂಲಕ ಆವಾಹನೆ ಮಾಡುತ್ತಾರೆ. ಬಗಲಾಮುಖಿಯನ್ನ ಪೀತಾಂಬರ ದೇವಿ, ಶತ್ರುಬುದ್ಧಿ ವಿನಾಶಿನಿ ಮತ್ತು ಬ್ರಹ್ಮಾಸ್ತ್ರ ರೂಪಿಣಿ ಎಂದು ಕರೆಯುತ್ತಾರೆ ಮತ್ತು ಅವಳು ಪ್ರತಿಯೊಂದನ್ನ ಅದರ ವಿರುದ್ಧವಾಗಿ ಪರಿವರ್ತಿಸುತ್ತಾಳೆ.
ಇನ್ನೊಂದು ವಿವರಣೆಯು ಆಕೆಗೆ ನಾಲ್ಕು ತೋಳುಗಳು ಮತ್ತು ಮೂರನೇ ಕಣ್ಣಿದೆ ಎಂದು ಹೇಳುತ್ತದೆ. ಹಳದಿ ಅರ್ಧಚಂದ್ರ ಅವಳ ಹಣೆಯನ್ನ ಅಲಂಕರಿಸುತ್ತದೆ. ಅವಳು ಇತರ ಪಕ್ಷಿಗಳೊಂದಿಗೆ ಸಂಬಂಧ ಹೊಂದಿದ್ದಾಳೆ ಎಂದು ವಿವರಿಸಲಾಗಿದೆ. ಬಾತುಕೋಳಿ ತಲೆ ಅಥವಾ ಗಿಳಿಯ ಮೂಗು. ಸತ್ಯಯುಗದಲ್ಲಿ ಒಂದು ದೊಡ್ಡ ಚಂಡಮಾರುತವು ಸೃಷ್ಟಿಯನ್ನ ನಾಶ ಮಾಡಲು ಪ್ರಾರಂಭಿಸಿತು. ವಿಷ್ಣು ವಿಚಲಿತನಾದನು ಮತ್ತು ಅರಿಶಿಣ ಸರೋವರದ ಹರಿದ್ರಾ ಸರೋವರದ ತೀರದಲ್ಲಿ ಪಾರ್ವತಿ ದೇವಿಯನ್ನ ಸಮಾಧಾನಪಡಿಸಲು ತಪಸ್ಸು ಮಾಡಿದನು. ವಿಷ್ಣುವಿನಿಂದ ಪ್ರಸನ್ನಳಾದ ದೇವಿಯು ಪ್ರತ್ಯಕ್ಷಳಾದಳು ಮತ್ತು ಸರೋವರದಿಂದ ಬಾಗಲಾಮುಖಿಯನ್ನ ಹೊರತಂದಳು. ಬಾಗಲಾಮುಖಿ ಚಂಡಮಾರುತವನ್ನ ಶಾಂತಗೊಳಿಸಿದಳು. ವಿಶ್ವದಲ್ಲಿ ಕ್ರಮವನ್ನ ಪುನಃ ಸ್ಥಾಪಿಸಿದಳು. ಮದನ್ ಎಂಬ ರಾಕ್ಷಸನು ವಾಕ್ಸಿದ್ಧಿಯನ್ನ ಪಡೆದನು ಎಂದು ಮತ್ತೊಂದು ಕಥೆಯು ದಾಖಲಿಸುತ್ತದೆ. ಅದರ ಮೂಲಕ ಅವನು ಏನು ಹೇಳಿದನೋ ಅದು ನಿಜವಾಗುತ್ತಿತ್ತು. ಮನುಷ್ಯರಿಗೆ ತೊಂದರೆ ಕೊಡಲು ಮತ್ತು ಜನರನ್ನ ಕೊಲ್ಲಲು ಅದನ್ನ ದುರುಪಯೋಗಪಡಿಸಿಕೊಂಡಿದ್ದನು. ದೇವತೆಗಳು ಬಗಲಾಮುಖಿಯನ್ನ ಬೇಡಿಕೊಂಡರು. ದೇವಿಯು ರಾಕ್ಷಸನ ನಾಲಿಗೆಯನ್ನ ಹಿಡಿದು ಅವನ ಶಕ್ತಿಯನ್ನ ನಿಶ್ಚಲಗೊಳಿಸಿದಳು. ಮದನ್ ದೇವಿಯನ್ನ ತನ್ನೊಂದಿಗೆ ಪೂಜಿಸಬೇಕೆಂದು ವಿನಂತಿಸಿದನು. ಅವನನ್ನ ಕೊಲ್ಲುವ ಮೊದಲು ದೇವಿಯು ಅವನಿಗೆ ಈ ವರವನ್ನ ಕೊಟ್ಟಳು. ಬಗಲಾಮುಖಿ ಹಳದಿ ಬಣ್ಣದೊಂದಿಗೆ ಬಲವಾದ ಸಂಬಂಧ ಹೊಂದಿದ್ದಾಳೆ. ಅವಳು ಹಳದಿ ಬಟ್ಟೆ ಮತ್ತು ಆಭರಣಗಳನ್ನು ಧರಿಸುತ್ತಾಳೆ. ಹಳದಿ ವಸ್ತ್ರವನ್ನ ಧರಿಸಿ ಹಳದಿ ಬಟ್ಟೆಯ ಮೇಲೆ ಕುಳಿತಿರುವ ಭಕ್ತರು ಹಳದಿ ನೈವೇದ್ಯದಿಂದ ಬಗಲಾಮುಖಿಯನ್ನ ಪೂಜಿಸುತ್ತಾರೆ. ಹಳದಿ ಅರಿಶಿಣದ ಮಣಿ ಜಪಮಾಲೆಯನ್ನ ಹಿಡಿದು ಅವಳ ಮಂತ್ರವನ್ನ ಪಠಿಸುತ್ತಾರೆ. ಹಳದಿ ಬಣ್ಣವು ಸೂರ್ಯ, ಚಿನ್ನ, ಭೂಮಿ, ಧಾನ್ಯ ಮತ್ತು ಬೆಂಕಿಗೆ ಸಂಬಂಧಿಸಿದೆ. ಇದು ಮಂಗಳಕರ, ಔದಾರ್ಯ ಮತ್ತು ಶುದ್ಧತೆಯನ್ನ ಸೂಚಿಸುತ್ತದೆ. ಹಳದಿ ಅರಿಶಿಣವು ಮದುವೆಗೆ ಸಂಬಂಧಿಸಿದೆ. ಅದಕ್ಕಾಗಿಯೇ ಬಗಲಾಮುಖಿಯನ್ನ ಪೀತಾಂಬರ ದೇವಿ ಎಂದು ಕರೆಯುತ್ತಾರೆ. ಬಗಲಾಮುಖಿಯನ್ನ ಅಲೌಕಿಕ ಶಕ್ತಿಗಳು ಅಥವಾ ಮಾಂತ್ರಿಕ ಶಕ್ತಿಗಳನ್ನ ನೀಡುವವಳು ಎಂದು ಪ್ರಶಂಸಿಸಲಾಗುತ್ತದೆ. ತಾಯಿ ಬಗಲಾಮುಖಿ ಅರಿಶಿಣ ಪ್ರಿಯೆ. ಅಲೌಕಿಕ ಸೌಂದರ್ಯದಿಂದಾಗಿ ಈಕೆಗೆ ಬಾಗಲಾಮುಖಿ ಎಂಬ ಹೆಸರು ಬಂದಿದೆ. ಶತ್ರುಗಳ ನಾಶ, ಯಶಸ್ಸು ಹಾಗೂ ಇಷ್ಟಾರ್ಥ ಸಾಧನೆಗಾಗಿ ಮಾತಾ ಬಾಗಲಾಮುಖಿಯನ್ನ ಪೂಜಿಸಲಾಗುತ್ತದೆ. ಮಹಾಭಾರತ ಯುದ್ಧದ ಮೊದಲು ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣಾರ್ಜುನರು ಬಾಗಲಾಮುಖಿಯನ್ನ ಪೂಜಿಸಿದರು ಎಂಬ ನಂಬಿಕೆ ಇದೆ. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ದಶ ಮಹಾವಿದ್ಯೆಗಳಲ್ಲಿ ಒಬ್ಬಳಾದ ತಾಯಿ ಬಗಳಾಮುಖಿಯ ಮಾಹಿತಿ. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ once again thank you guys, take care, bye.